ಸಮಯದಲ್ಲಿ ನಮ್ಮ ನಗರದ ಪ್ರಮುಖರನ್ನು ಭೇಟಿಯಾಗೋದು ನಮ್ಮ ಪದ್ಧತಿ ಚುನಾವಣೆ ಸಮಯದಲ್ಲಿ ಅದರಲ್ಲಿ ಪ್ರಮುಖರಲ್ಲಿ ಪ್ರಮುಖರಾಗಿರೋರು ನಮ್ಮ ಎಸ್ ಎಲ್ ಭೈರಪ್ಪನವರು ಅವ್ರಿಗೆ ಭೇಟಿಯಾಗಿರುವಂಥದ್ದು ಈ ಸಂದರ್ಭದಲ್ಲಿ ಭಾಳ ಸಂತೋಷದ ವಿಷಯ ಎಷ್ಟು ವೇದಿಕೆಗಳನ್ನು ಹಂಚಿಕೊಂಡಿದ್ದೀವಿ ನಮ್ಮ ಟಯೋಟಾದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆ ವೇದಿಕೆ ಜೊತೆಯಲ್ಲೇ ಇದ್ವಿ ಸೊ ಅಂಥ ಅವರ ಸಲಹೆ ಮತ್ತು ಅವರ ಆಶೀರ್ವಾದ ಇರಬೇಕು ಅವರ ಕಲ್ಪನೆಗಳು ಏನೇನಿದೆ ಅದು ಭಾಳ ಮುಖ್ಯವಾದದ್ದು ಅದು ಕೇಳುವಂಥದ್ದು ನಿಜವಾಗ್ಲೂ ಸಂತೋಷ ಮತ್ತು ಅವರು ಭಾಳಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ ಇದೆಲ್ಲನೂ ಯಾವ ರೀತಿ ನಾವು ಮುಂದುವರಿಬೇಕು ಅಂತ ಚರ್ಚೆ ಮಾಡ್ತಾ ಮುಂದುವರಿತೀವಿ ಭಾಳ ಒಳ್ಳೆಯ ಅನುಭವ ನಾನು ಹೇಳಿದ್ದೀನಿ ಜನರು ಬಂದು ಅವರ ಸಮಸ್ಯೆಗಳನ್ನು ಕೇಳೋದು ಅವ್ರಿಗೆ ಏನೇನು ಸಂದೇಶ ಕೊಡಬೇಕು ಅಥವಾ ಏನೇನಿದೆ ಅದನ್ನೆಲ್ಲ ಕೇಳುವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಪ್ರೀತಿ ನಡೀತಾ ಇದೆ ಅದ್ರ ಜೊತೆಗೆ ಹೇಳಿದ್ದೀನಿ ಬಂದು ಆಚೆ ಕಡೆ ಎಲ್ಲಾನು ಭೇಟಿ ಆಗೋದು ಅದೇ ಒಂದು ಆನಂದ ನಮಗೆ ಸಿಗ್ತಾ ಇಲ್ಲ ಎಲ್ಲ ಅವಕಾಶಗಳು ಇಲ್ಲಿ ಈಗಲೇ ಒಂದು ಕಾಫಿ ಶಾಪಲ್ಲಿ ನಾವು ಒಂದು ಒಳ್ಳೆ ಕಾಫಿ ಕೊಡ್ತೀವಿ ಅದೆಲ್ಲ ನಮಗೆ ಸಿಗ್ತಾ ಇಲ್ಲ ಇವಾಗ ಸಿಗ್ತಾ ಇದೆ ಸೊ ಅದೇ ಒಂದು ಆನಂದ ಎಲ್ಲ ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ ಆರು ಲಕ್ಷ ಲಾಭ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಆಗಲಿ ಅಂತ ಎಲ್ಲ ಎಲ್ಲ ಯಶಸ್ವಿಯಾಗಲಿ ಅಂತ ಅವರು ಅವರು ಒಂದು ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ತಮ್ಮ ಸಮಸ್ಯೆಗಳು ಏನು ಅಲ್ಲಿ ಸಂಬಂಧಪಟ್ಟಿರುವ ಅವ್ರ ಕೃಷ್ಣ ನಗರಕ್ಕೆ ಅವ್ರ ಪ್ರದೇಶಕ್ಕೆ ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ಮಂಡಿಸ್ತಾ ಇದ್ದಾರೆ ಅದ್ರ ಜೊತೆಗೆ ನಾವು ಯಾವ ರೀತಿ ಮೈಸೂರಿನ ದೃಷ್ಟಿ ಏನು ಅಂತ ನಮ್ಮ ಮೈಸೂರು ಕೊಡಗು ಕಡೆ ಬಂದಿದ್ದು ಸಮಯದಲ್ಲಿ ನಮ್ಮ ನಗರದ ಪ್ರಮುಖರನ್ನು ಭೇಟಿಯಾಗೋದು ನಮ್ಮ ಪದ್ಧತಿ ಚುನಾವಣೆ ಸಮಯದಲ್ಲಿ ಅದರಲ್ಲಿ ಪ್ರಮುಖರಲ್ಲಿ ಪ್ರಮುಖರಾಗಿರೋರು ನಮ್ಮ ಎಸ್ ಎಲ್ ಭೈರಪ್ಪನವರು ಅವರಿಗೆ ಭೇಟಿಯಾಗಿರುವಂಥದ್ದು ಈ ಸಂದರ್ಭದಲ್ಲಿ ಭಾಳ ಸಂತೋಷದ ವಿಷಯ ಎಷ್ಟೋ ವೇದಿಕೆಗಳನ್ನು ಹಂಚಿಕೊಂಡಿದ್ದೀವಿ ನಮ್ಮ ಟಯೋಟದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆ ವೇದಿಕೆ ಜೊತೆಯಲ್ಲೇ ಇದ್ವಿ ಸೊ ಅಂಥ ಅವರ ಸಲಹೆ ಮತ್ತು ಅವರ ಆಶೀರ್ವಾದ ಇರಬೇಕು ಅವರ ಕಲ್ಪನೆಗಳು ಏನೇನಿದೆ ಅದು ಭಾಳ ಮುಖ್ಯವಾದದ್ದು ಅದು ಕೇಳುವಂಥದ್ದು ನಿಜವಾಗಲೂ ಸಂತೋಷ ಮತ್ತು ಅವರು ಭಾಳಷ್ಟು ಸಲಹೆಯನ್ನು ಕೊಟ್ಟಿದ್ದಾರೆ ಇದೆಲ್ಲನೂ ಯಾವ ರೀತಿ ನಾವು ಮುಂದುವರಿಬೇಕು ಅಂತ ಚರ್ಚೆ ಮಾಡ್ತಾ ಮುಂದುವರಿತೀವಿ ಸರ್ಗೆ ಸಿಡಿಬಿಟ್ಟು ಆಚೆ ಬಂದು ಓಡಾಡಬೇಕು ಅನ್ನೋ ಸವಾಲು ಮಾಡಿ ಓಡಾಟ ಮಾಡಿದ್ರೆ ಈ ಹದಿನೈದು ನಿಮಗೆ ಭಾಳ ಒಳ್ಳೆಯ ಅನುಭವ ನಾನು ಹೇಳಿದ್ದೀನಿ ಜನರು ಬಂದು ಅವರ ಸಮಸ್ಯೆಗಳನ್ನು ಕೇಳೋದು ಅವ್ರಿಗೆ ಏನೇನು ಸಂದೇಶ ಕೊಡಬೇಕು ಅಥವಾ ಏನೇನಿದೆ ಅದನ್ನೆಲ್ಲ ಕೇಳೋವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ರೀತಿ ನಡೀತಾ ಇದೆ ಅದ್ರ ಜೊತೆಗೆ ಹೇಳಿದ್ದೀನಿ ಬಂದು ಆಚೆ ಕಡೆ ಎಲ್ಲನೂ ಭೇಟಿ ಆಗೋದು ಅದೇ ಒಂದು ಆನಂದ ನಮಗೆ ಸಿಗ್ತಾ ಇಲ್ಲ ಎಲ್ಲ ಅವಕಾಶಗಳು ಇಲ್ಲಿ ಈಗಲೇ ಒಂದು ಕಾಫಿ ಶಾಪಲ್ಲಿ ನಾವು ಒಂದು ಒಳ್ಳೆಯ ಕಾಫಿ ಕುಡಿದ್ವಿ ಅದೆಲ್ಲ ನಮಗೆ ಸಿಗ್ತಾ ಇರಲಿಲ್ಲ ಇವಾಗ ಸಿಗ್ತಾ ಇದೆ ಸೊ ಅದೇ ಒಂದು ಆನಂದ ಎಲ್ಲ ಯಶಸ್ವಿ ಆಗಲಿ ಅಂತ ಎಲ್ಲ ಯಶಸ್ವಿ ಆಗಲಿ ಅಂತ ಅವರು ಅವರು ಒಂದು ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ತಮ್ಮ ಸಮಸ್ಯೆಗಳು ಏನು ಅಲ್ಲಿ ಸಂಬಂಧಪಟ್ಟಿರುವ ಅವ್ರ ಕೃಷ್ಣ ನಗರಕ್ಕೆ ಅವ್ರ ಪ್ರದೇಶಕ್ಕೆ ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ಮಂಡಿಸ್ತಾ ಇದ್ದಾರೆ ಅದ್ರ ಜೊತೆಗೆ ನಾವು ಯಾವ ರೀತಿ ಮೈಸೂರಿನ ದೃಷ್ಟಿ ಏನು ಅಂತ ನಮ್ಮ ಮೈಸೂರು ಕೊಡಗು ಕಡೆ ಮೊನ್ನೆ ಆಗಲಿ ಆಗಲಿ